ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ನಿಡಘಟ್ಟದಲ್ಲಿರ್ತಕ್ಕಂಥ ಮದ್ದೂರಪ್ಪ ಮಿಲಿಟರಿ ಹೋಟೆಲ್ ಬಂದಿದ್ದೇನೆ. ನಿಮ್ಗೇನಾದ್ರೂ ಮೈಸೂರಿಗೆ ಹೋಗ್ಬೇಕಾದ್ರೆ ಬೆಳಬೆಳಗ್ಗೆನೆ ಕಾಲ್ ಸೂಪು ಮತ್ತೆ ಇಡ್ಲಿಯನ್ನ ತಿನ್ಬೇಕು, ಮತ್ತೆ ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ, ನಾಟಿ ಸ್ಟೈಲ್ ಸಿಗ್ತಕ್ಕಂಥ ಎಲ್ಲ ಮಾಂಸಾಹಾರಗಳನ್ನ ತಿನ್ಬೇಕು ಅಂತಂದ್ರೆ ನೀವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೊರಡ್ಬೇಕಾದ್ರೆ ಏನು ನಾವು ಎಕ್ಸಿಟ್ ಆಗ್ತೀವಿ. ಸೊ ಒಂದು ಎಕ್ಸಿಟ್ ಅಲ್ಲಿ ನಿಡಘಟ್ಟ ಅಂತ ಒಂದು ಊರು ಸಿಗುತ್ತೆ. ಅಲ್ಲಿ ನಿಮ್ಗೆ ಲೆಫ್ಟ್ ಅಲ್ಲಿ ಮದ್ದೂರಪ್ಪ ಮಿಲಿಟರಿ ಹೋಟೆಲ್ ಅಂತ ಇದೆ. ಸೊ ಈ ಒಂದು ಹೋಟೆಲ್ ಅಲ್ಲಿ ನಿಮ್ಗೆ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್, ಅದರಲ್ಲೂ ಎಕ್ಸ್ಪೆಷಲಿ ನಾಟಿ ಸ್ಟೈಲ್ ಮಟನ್ ಏನೇನು ನಾವು ಮಿಲಿಟರಿ ಹೋಟೆಲ್ನಲ್ಲಿ ಸಿಗ್ತಕ್ಕಂಥ ಎಲ್ಲ ಡಿಶಸ್ ಕೂಡ ಈ ಒಂದು ಹೋಟೆಲ್ ಅಲ್ಲಿ ಸಿಗುತ್ತೆ. ಹಾಗಿದ್ರೆ ಯಾಕೆ ತಡ, ಬನ್ನಿ ಈ ಒಂದು ಹೋಟೆಲ್ಗೆ ಹೋಗೋಣ, ಹಾಗೆ ಟೇಸ್ಟ್ ಅನ್ನ ಮಾಡೋಣ ಬನ್ನಿ. ಬನ್ನಿ ನೋಡೋಣ. ಏನೇನಿದೆ?
ಸರ್ ಉಡ್ಬರ್ ಐತೆ, ಎಸ್ಪೆಷಲ್ ನಾಟಿ ಸ್ಟೈಲು, ಮತ್ತೆ ತಲೆ ಮಾಂಸ ಐತೆ, ಬೋಟಿ ಐತೆ, ಮತ್ತೆ ಬಿರಿಯಾನಿ ಐತೆ, ನಾಟಿ ಸ್ಟೈಲು, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಹಾ, ಓಕೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವರು ನಾರ್ತ್ ಇಂಡಿಯನ್ ಆದ್ರೂ ಕನ್ನಡ ಸಖತ್ತಾಗಿ ಕಲ್ತಿದ್ದಾರೆ. ಇಲ್ಲಿನ ಸ್ಪೆಷಾಲಿಟಿ ಏನಂದ್ರೆ ಕಾಲ್ ಸೂಪು ಮತ್ತೆ ಉರ್ಬಾಡ್ ಅಂತೆ. ಸದ್ಯಕ್ಕೆ ನಾನು ಉರ್ಬಾಡು ಮತ್ತೆ ಕಾಲ್ ಸೂಪ್ನ ಆರ್ಡರ್ ಮಾಡ್ತೇನೆ. ಸರ್, ಇಡ್ಲಿ ಮತ್ತೆ ಉರ್ಬಾಡ್ ತಗೊಂಡ್ ಬನ್ನಿ. ಸದ್ಯಕ್ಕೆ ಉರ್ಬಾಡ್ನ ನಾನೀಗ ಟೇಸ್ಟ್ ಮಾಡ್ತಾ ಇದ್ದೀನಿ. ನಾನು ಆರ್ಡರ್ ಮಾಡಿದ್ದು ಉರ್ಬಾಡು ಮತ್ತೆ ಇಡ್ಲಿ ಕಾಲ್ ಸೂಪು. ಸದ್ಯಕ್ಕೆ ಉರ್ಬಾಡ್ನ ಟೇಸ್ಟ್ ಮಾಡ್ತಾ ಇದ್ದೀನಿ. ಸಖತ್ ಬಿಸಿಯಾಗಿದೆ, ಹಾಟ್ ಆಗಿ ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ನಿಮ್ಗೆ ಏನು ಈ ಮಂಡ್ಯ ಮೈಸೂರು ಭಾಗ ಏನಿದೆ, ಸೊ ಇಲ್ಲಿ ಈ ಕಡೆ ಎಕ್ಸ್ಪೆಷಲಿ ನಾಟಿ ಮಟನ್ ಅಂದ್ರೆ ಈ ನಾಟಿ ಮರಿಗಳನ್ನ ಕಟ್ ಮಾಡಿ ಮಾಡೋದ್ರಿಂದ ಒಂದು ಆ ಮಟನ್ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ, ಒಂದು ಫ್ಲೇವರು ಇರ್ಬೋದು, ಒಂದು ನೀವು ಚ್ಯೂ ಮಾಡ್ತಾ ಇದ್ದಾಗ ಅದ್ರದ್ದೊಂದು ಟೇಸ್ಟ್ ಬರುತ್ತೆ, ಬೇರೆ ತರ ಇರುತ್ತೆ. ಸೊ ಉರ್ಬಾಡು ಅಂತ ಹೇಳ್ತಾರೆ ಇದನ್ನ ಲೋಕಲ್ ಆಗಿ. ಸೊ ಸಖತ್ತಾಗಿದೆ. ಈಗ ಕಾಲ್ ಸೂಪು ಆನ್ the way ಬರ್ತಾ ಇದೆ. ಸದ್ಯಕ್ಕೆ ಉರ್ಬಾಡ್ನ ಮುಗ್ಸೋಣ. ನೋಡಿ ಕಾಲ್ ಸೂಪು,
ಇದು ಚೈನೀಸ್ ಸ್ಟೈಲ್ ಚಿಕನ್
ಚಿಕನ್ ಲಾಲಿಪಾಪ್ ಕೂಡ ಬಂದಿದೆ. ನೋಡ್ತಾ ಇರ್ಬೋದು ನಿಮ್ಗೆ, ಸಖತ್ತಾಗಿದೆ. ಈ ಕಾಲ್ ಸೂಪು ಇದ್ ಮಾಡ್ಬೇಕಾದ್ರೆ ನಿಮ್ಗೆ ಈ ತರ ನಲ್ಲಿ ಮುಳ್ಳಲ್ಲಿ ಸಿಗುತ್ತಲ್ಲ, ಸೊ ಆ ತರ ಇಲ್ಲಿ ನಾವು ಇದನ್ನ ಇದ್ ಮಾಡಿದಾಗ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ, ಸಖತ್ತಾಗಿದೆ.
ಅಲ್ಟಿಮೇಟ್ ಆಗಿದೆ. ಏನೋ ಒಂದು ಪೆಪ್ಪರ್ ಇರ್ಬೋದು, ಸೊ ಎಲ್ಲ ಒಂಥರ ಖಾರ ಸ್ಪೈಸಿ, ಒಂಥರ ಹೇಳೋಕ್ಕಾಗಲ್ಲ, ಆ ಥರ ಒಂದು ಫೀಲ್ ಸಿಗುತ್ತೆ ನಿಮಗೆ. ನನಗಂತೂ ಸಖತ್ ಇಷ್ಟಪಟ್ಟು ತಿಂತಾ ಇದ್ದೀನಿ. ಸ್ಮೂತ್ ಆಗಿದೆ. ಸದ್ಯಕ್ಕೆ ಇದನ್ನ ಮುಗಿಸೋಣ, ಇನ್ನೂ ಏನೇನೋ ಬರ್ತಾ ಇದೆ. ಸದ್ಯಕ್ಕೆ ಈಗ ನಾನು ಇಡ್ಲಿ ಮತ್ತೆ ಕಾಲ್ ಸೂಪು ಹಾಕೊಂಡು ತಿಂತಾ ಇದ್ದೀನಿ, ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಇದೆ. ಸೊ ಎಲ್ಲಾನು ಕೂಡ ಟೇಸ್ಟ್ ಮಾಡಬೇಕು, ಯಾಕಂದ್ರೆ ನೀವು ಕೂಡ ಬರ್ತಾ ಇರ್ತೀರಾ, ದೂರದ ಕಡೆಯಿಂದ ಬಂದಿರ್ತೀರಾ. ಸೊ ಯಾವ ತರ ಇರುತ್ತೋ ಏನೋ ಅಂತ ಅಂದ್ಬಿಟ್ಟು ನಿಮ್ಗೂ ಕೂಡ ಒಂದು ಡೌಟ್ ಇರುತ್ತೆ. ಸೊ ಒಂದು ಡೌಟನ್ನ ನಾನು ಇಲ್ಲಿ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಸೊ ನೀವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಏನು ಮದ್ದೂರ್ಗೆ ಎಕ್ಸಿಟ್ ನಿಡಘಟ್ಟ ಅಂತ ಸಿಗುತ್ತೆ. ಸೊ ಅಲ್ಲೇ ಈ ಒಂದು ಹೋಟೆಲ್ ಸಿಗುತ್ತೆ ನಿಮ್ಗೆ, ಎಡಭಾಗಕ್ಕೆ ಈ ಒಂದು ಹೋಟೆಲ್ ಸಿಗುತ್ತೆ, ಮದ್ದೂರಪ್ಪ ಮಿಲಿಟರಿ ಹೋಟೆಲ್ ಅಂತ ಅಂದ್ಬಿಟ್ಟು. ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ಯೂಶಲಿ ಮಿಲಿಟರಿ ಹೋಟೆಲ್ ಅಂತಂದ್ರೆ ಪಕ್ಕ ಸೌತ್ ಇಂಡಿಯನ್ ನಾರ್ತ್ ಸ್ಟೈಲ್ ಸಿಗುತ್ತೆ. ಬಟ್ ಇಲ್ಲಿ ಈ ಒಂದು ಹೋಟೆಲ್ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಮಿಲಿಟರಿ ಹೋಟೆಲ್ ಆಗಿದ್ರು ನಿಮ್ಗೆ ಫ್ಯಾಮಿಲಿ ಕೌಂಟರ್ ಬೇರೆ ಇದೆ. ಮತ್ತೆ ಏನಿದ್ರು ಒಂದು ಗ್ಯಾಂಗ್ ಹಾಕೊಂಡು ನಾವು ಬರ್ತೀವಿ ಮೈಸೂರು ಕಡೆ, ಒಂದು ರೋಡ್ ಟ್ರಿಪ್ ಮಾಡ್ತೀವಿ ಅನ್ನೋರ್ಗು ಕೂಡ ಒಂದು ಗ್ಯಾಂಗ್ ಇದ್ರು ಕೂಡ ಅದನ್ನು ಕೂಡ ಆ ಒಂದು ಗ್ಯಾಂಗು ಕೂಡ ಒಂದು ಸಪರೇಟ್ ಕೌಂಟರ್ ಈ ಒಂದು ಹೋಟೆಲ್ ಸಿಗುತ್ತೆ. ಸೊ ಹಾಗೆ ಮಟನ್ ಅಲ್ಲಿ ನಿಮ್ಗೆ ಕೈಮಾ ಉಂಡೆ, ನೀವು ಕೀಮಾ ಅಂತ ಏನ್ ಹೇಳ್ತೀರಾ, ಸೊ ಅದು ಕೂಡ ಇದೆ. ಸರ್ ತಗೊಂಡ್ ಬನ್ನಿ. ಸೊ ಸದ್ಯಕ್ಕೆ ಅದನ್ನು ಕೂಡ ಇಲ್ಲಿ ತಂದಿದ್ದಾರೆ, ಮಟನ್ ಕೀಮಾ. ನಾವು ಯೂಶಲಿ ಮಟನ್ ಕೈಮಾ ಅಂತ ಹೇಳ್ತೀವಿ, ಸೊ ಇದನ್ನ ಮಟನ್ ಕೀಮಾ ಅಂತ ಹೇಳ್ತಾರೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಚರ್ಬಿ. ಸೊ ಯೂಶಲಿ ನೀವು ಮಟನ್ ತಿನ್ಬೇಕಾದ್ರೆ ಮಟನ್ ಅಲ್ಲಿ ಗುಡ್ ಫ್ಯಾಟ್ ಮತ್ತೆ ಬ್ಯಾಡ್ ಫ್ಯಾಟ್ ಅಂತ ಇರುತ್ತೆ, ಅಂದ್ರೆ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಗುಡ್ ಕೊಲೆಸ್ಟ್ರಾಲ್ ಮತ್ತೆ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಅಂದ್ಬಿಟ್ಟು. ಸೊ ಯೂಶಲಿ ಇದು ಬಂದ್ಬಿಟ್ಟು ಗುಡ್ ಕೊಲೆಸ್ಟ್ರಾಲ್. ನೀವು ನೋಡ್ತಾ ಇರ್ಬೋದು ಸ್ಮೂತ್ ಆಗಿದೆ, ನಾವು ತಿಂತಾ ಇದ್ರು ಕೂಡ ಅದು ಡೈಜೆಷನ್ ಆಗ್ಬಿಡುತ್ತೆ. ಬಟ್ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿರುತ್ತೆ ಅದು ಕೈಗೆಲ್ಲ ಸ್ಟಿಕ್ಕಿ ಸ್ಟಿಕ್ಕಿ ಆಗ್ತಾ ಇರುತ್ತೆ. ಬಟ್ ಇಲ್ಲಿ ಆ ತರ ಯಾವುದೇ ರೀತಿ ಬ್ಯಾಡ್ ಕೊಲೆಸ್ಟ್ರಾಲ್ನ ಅವರು ಹಾಕಿಲ್ಲ. ಇಡ್ಲಿ ಕೂಡ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಆಗಿದೆ. ಸೊ ಕಾಲ್ ಸೂಪ್ ಜೊತೆ ನೀವು ಇಡ್ಲಿನ ತಿನ್ಬೋದು, ಒಳ್ಳೆ ಕಾಂಬಿನೇಷನ್. ಅರ್ಲಿ ಮಾರ್ನಿಂಗ್ ನೀವೇನು ಹೊಸಕೋಟೆ ಕಡೆ ಬಿರಿಯಾನಿ ತಿನ್ನಕ್ ಹೋಗ್ತೀರಾ, ಸೊ ಅದ್ರ ಬದಲು ಮೈಸೂರು ಕಡೆ ಬರ್ತಾ ಇದ್ರೆ ಅದ್ರಲ್ಲೂ ಎಸ್ಪೆಷಲಿ ನಿಮಗೆ ಮದ್ದೂರು ಎಕ್ಸಿಟ್ ಅಲ್ಲಿ ನಿಮಗೆ ಈ ಒಂದು ಮಿಲಿಟರಿ ಹೋಟೆಲ್ ಅಲ್ಲಿ ನಿಮ್ಗೆ ಇಡ್ಲಿ ಮತ್ತೆ ಕಾಲ್ ಸೂಪ್ ಸಿಗುತ್ತೆ. ಇದು ಅರ್ಲಿ ಮಾರ್ನಿಂಗ್ ನಿಮ್ಗೆ ಅರೌಂಡ್ 11 o'clock ತನಕ ಸಿಗುತ್ತೆ. ಸೊ ಕಾಲ್ ಸೂಪ್ ಎಲ್ಲ ಅದಾದ್ಮೇಲೆ ನಿಮ್ಗೆ ಬೇರೆ ಮಿಲಿಟರಿ ಹೋಟೆಲ್ ಡಿಶಸ್ ಏನಿರುತ್ತೆ ಅದು ಕೂಡ ಸಿಗುತ್ತೆ. ಎಸ್ಪೆಷಲಿ ಈವ್ನಿಂಗ್ ಟೈಮ್ ನಿಮ್ಗೆ ನಾರ್ತ್ ಇಂಡಿಯನ್ ನಿಮ್ಗೆ ಟಿಲ್ ಈವ್ನಿಂಗ್ ಅಂದ್ರೆ ನೈಟ್ 11 o'clock ತನಕನೂ ಕೂಡ ಸಿಗುತ್ತೆ. ಸ್ಮೂತ್ ಆಗಿದೆ ತಟ್ಟೆ ಇಡ್ಲಿ ಎಲ್ಲ ಕೂಡ ಇನ್ನ ಟೇಸ್ಟ್ ಮಾಡ್ತಾ ಇರ್ತೀನಿ ನೋಡಿ. ಇಡ್ಲಿ ಕಾಲ್ ಸೂಪು ತಿನ್ಕೊಂಡು ಮತ್ತೆ ಈ ಹೋಟೆಲಲ್ಲಿ ಮತ್ತೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ. ಸೊ ಮಟನ್ ಬಿರಿಯಾನಿ ಕೂಡ ನಾನು ಆರ್ಡರ್ ಮಾಡಿದ್ದೀನಿ. ನೀವು ಅನ್ಕೋಬೋದು ಏನಪ್ಪಾ ಇದು ಇಷ್ಟೆಲ್ಲ ಐಟಮ್ಸ್ ಇದೆ, ತಿಂದಿಲ್ಲ, ಪುನಃ ಪದೇ ಪದೇ ಆರ್ಡರ್ ಮಾಡ್ತಾ ಇದ್ದೇನೆ ಅಂತ. ಸೊ ಆ ಥರ ಅಂತೂ ತಿಳ್ಕೊಬೇಡಿ, ಯಾಕಂದ್ರೆ ಎಲ್ಲಾನು ನಾನು ಟೇಸ್ಟ್ ಮಾಡಬೇಕು. ಸೊ ಹಾಗಾಗಿ ಎಲ್ಲ ಕೂಡ ನಾನು ತರಿಸಿ ಆರ್ಡರ್ ಮಾಡಿ ಟೇಸ್ಟ್ ಮಾಡಿ, ಸೊ ಅದು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ತೀನಿ. ಯಾಕಂದ್ರೆ ಸದ್ಯಕ್ಕೆ ನಾನು ಹೇಳಿದೆ ಕೀಮಾ ಅಂದ್ರೆ ಕೈಮಾ ಉಂಡೆ ಕೂಡ ನಾನು ಹೇಳಿದ್ದೆ. ಸೊ ಅದನ್ನು ಕೂಡ ನಾನು ನಿಮ್ಗೆ ಈಗ ಟೇಸ್ಟ್ ಮಾಡಿ ಹೇಳ್ತೀನಿ. ಇದನ್ನು ಕೂಡ ಪಕ್ಕ ಮಂಡ್ಯ ಸ್ಟೈಲ್ ಏನು ಅಂತ ಹೇಳ್ತಾರೆ. ಮಂಡ್ಯದವ್ರಿಗೆ ಹೇಳ್ಬೇಕು ಅಂತಂದ್ರೆ ಬಾಡೆ ನಮ್ ಗಾಡು ಅಂತ ಒಂದು ಸ್ಲೋಗನ್ ನಮ್ಮ ಒಂದು ಮಂಡ್ಯ ಜಿಲ್ಲೆಯವ್ರಿಗೆ. ಸೊ ಮಂಡ್ಯದವ್ರಿಗೆ ಬಾಡಿಲ್ಲ ಅಂತಂದ್ರೆ ಅದು ಭಾನುವಾರ ಆಗೋದೇ ಇಲ್ಲ. ಈಗ ಸದ್ಯಕ್ಕೆ ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ. ಸೊ ಅದು ಕೂಡ ಬರುತ್ತೆ. ತಗೊಂಡ್ ಬಂದಿದ್ದಾರೆ ಸರ್, ಸ್ವಲ್ಪ ಸರ್ವ್ ಮಾಡಿ. ನಿಮ್ಮ ಶೆಫ್ಗೆ ಒಂದು ನಮ್ಮ ಕಡೆಯಿಂದ ಒಂದು thanks ಹೇಳ್ಬಿಡಿ, ಯಾಕಂದ್ರೆ ಇಷ್ಟೆಲ್ಲ ಐಟಮ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಸರ್ವ್ ಮಾಡಿ, ಆ ಪ್ಲೇಟ್ಗೆನೆ ಸರ್ವ್ ಮಾಡ್ಬಿಡಿ ನನಗೆ. ಹಾ, ಸೊ ಎಲ್ಲ ಕೂಡ ಟೇಸ್ಟ್ ಮಾಡ್ತಾ ಇದ್ದೀನಿ. ಮಟನ್ ಕೀಮಾ ಆಯ್ತು, ಉರ್ಬಾಡ್ ಆಯ್ತು. ನನಗೆ ಎಕ್ಸ್ಪೆಷಲಿ ಇಷ್ಟ ಆಗಿದ್ದು ಮಟನ್ದು ಉರ್ಬಾಡು. ನೀವು ಇದನ್ನ ಬನ್ನಿ ಟೇಸ್ಟ್ ಮಾಡಿ. ಬಿರಿಯಾನಿ ಎಲ್ಲ ಕಡೆ ಸಿಗುತ್ತೆ ನೋಡಿ, ನಾಟಿ ಸ್ಟೈಲ್ ಅಂತ ಅಂದ್ಬಿಟ್ಟು ಸುಮಾರು ಕಡೆ ಬೋರ್ಡ್ ಹಾಕಿರ್ತಾರೆ. ಬಟ್ ಅವರೆಲ್ಲ ಕಟ್ ಮಾಡೋದು ಈ ಆಂಧ್ರ ಸ್ಟೈಲ್ ಮೇಕೆ ಮತ್ತೆ ಕುರಿಗಳಿರುತ್ತೆ. ಬಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಳ್ಳೊಳ್ಳೆ ಪೀಸ್ ಹಾಕಿದ್ದಾರೆ. ಸರ್ ಹೇಳ್ತಾ ಇದ್ರು ನನಗೆ, ನಾವು ನಾಟಿ ಸ್ಟೈಲ್ ಒಂದು ಮಸಾಲೆ ಪುಡಿನ ಅವರು ಮನೇಲೆ ಪ್ರಿಪೇರ್ ಮಾಡ್ಕೋತಾರಂತೆ. ಸೊ ಚೆನ್ನಾಗಿದೆ. ಈಗ ಯೂಶಲಿ ಏನಾಗುತ್ತೆ ಅಂತಂದ್ರೆ ಮಟನ್ ನಾವು ನೋಡಿದಾಗ ಈ ಪಿಲ್ಸ್ಬರಿ ಆಟ ಬರುತ್ತಲ್ವಾ, ಕೈಯಲ್ಲೇ ಮೂರು ಬೆರಳಿಂದ ತುಂಡು ಮಾಡ್ಬೋದು ಅಂತ ಹೇಳ್ತಾರಲ್ವಾ, ಅದೇ ತರ ನಾಟಿ ಮಟನ್ ಇದ್ರೆ ಚೆನ್ನಾಗಿ ಬೆಂದಿದ್ರೆ ಅದು ಎಳೆ ಮರಿದಲ್ಲಿ ಹಾಕಿದ್ರೆ ನೀವು ಮೂರು ಬೆರಳಲ್ಲೇ ಯಾವ ತರ ಪಿಲ್ಸ್ಬರಿ ಚಪಾತಿನ ಮುರಿತೀರೋ ಅದೇ ತರ ಮಟನ್ ಕೂಡ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಳ್ಳೆ ಪೀಸ್ ಹಾಕಿದ್ದಾರೆ. ಬೇರೆ ಕಡೆ ಆಗಿದ್ರೆ ನಿಜ ಹೇಳ್ತೀನಿ ಕೇಳಿ, ರಬ್ಬರ್ ಪೀಸ್ ತರ ಇರುತ್ತೆ. ಬಟ್ ಇಲ್ಲಿ ಆ ತರ ಏನಿಲ್ಲ. ನಿಮ್ಗೆ ಇದು ಸ್ವಲ್ಪ ಸ್ಪೈಸಿ ಅಂತ ಅನಿಸ್ಬೋದು ಏನೋ, ಬಿರಿಯಾನಿ ಸ್ವಲ್ಪ ಸ್ಪೈಸಿ ಅನ್ಸ್ಬೋದು, ಯಾಕಂದ್ರೆ ನಾವು ಮನೇಲೇ ತಯಾರು ಮಾಡಿರ್ತಕ್ಕಂಥ ಮಸಾಲೆ ಆಗಿರೋದ್ರಿಂದ ಚೆನ್ನಾಗಿದೆ. ನೀವು ಬೇರೆ ಕಡೆ ಎಲ್ಲ ತಿಂದಿರ್ತೀರಲ್ವಾ, ಸೊ ಇಲ್ಲಿ ಕೂಡ ಟ್ರೈ ಮಾಡಿ. ಮತ್ತೆ ಚಿಕನ್ ಲಾಲಿಪಾಪ್ ಕೂಡ ಕೊಟ್ಟಿದ್ರು, ಸೊ ಅದನ್ನು ಕೂಡ ನಾನು ನಿಮ್ಗೆ ಟ್ರೈ ಮಾಡ್ತೀನಿ.
ಸೊ ಇಲ್ಲಿ ನೀವು ಏನೇ ತಗೋಬೋದು ವೀಕ್ಷಕರೇ, ನಾನು ಸುಮ್ಮನೆ ಪ್ರಮೋಷನ್ಗೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಿಲ್ಲ, ಯಾಕಂದ್ರೆ ನನಗೆ ನಂದೇ ಆದಂತ ಒಂದು ಕೆಲಸ ಇದೆ. ಅದ್ರ ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮಾಡ್ತಕ್ಕಂಥ ಏನು ಒಂದು ಲೋಕಲ್ ಫುಡ್ ಏನಿರುತ್ತೆ ಅದು ವಿಶ್ವವಿಖ್ಯಾತ ಆಗ್ಬೇಕು. ಈಗ ನೋಡಿ ನಿಮ್ಗೆ ಮದ್ದೂರು ವಡೆನ US ಗೂ ಕೂಡ ಅವರು ಪಾರ್ಸಲ್ ಮಾಡ್ಕೊಂಡು ಹೋಗ್ತಾರೆ, US ಗೂ ಕೂಡ. ಸೊ ಅದೇ ತರ ಮಟನ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತಂದ್ರೆ ಮಂಡ್ಯ ಜಿಲ್ಲೆಯವರೇನೆ. ನೀವು ಎಲ್ಲೇ ಹೋಗಿ, ಕರ್ನಾಟಕದ ಯಾವುದೇ ಮೂಲೆಗೆ ಹೋಗಿ, ಮಂಡ್ಯ ಅಂತಂದ್ರೆ ಒಂದು ಹೆಸರಿದೆ, ಒಂದು ಗತ್ತಿದೆ. ಸೊ ಏನ್ಕಪ್ಪ ಅಂತಂದ್ರೆ ನಮ್ಮ ಒಂದು ಕ್ಯಾರೆಕ್ಟರಿಸ್ಟಿಕ್ ಆ ತರ ಇರುತ್ತೆ. ಸ್ವಲ್ಪ ರಫ್ ಅಂಡ್ ಟಫ್ ಇರ್ಬೋದು, ಬಟ್ ನಮ್ಮ ಮನ್ಸು ಯಾವ ತರ ಇರುತ್ತೆ ಅಂದ್ರೆ ಬೆಣ್ಣೆ. ನೀವೆಲ್ಲ ದಾವಣಗೆರೆ ಬೆಣ್ಣೆ ಅಂತ ಹೇಳ್ತೀರಲ್ವಾ, ಸೊ ಮಂಡ್ಯ ಜಿಲ್ಲೆಯಲ್ಲಿ ನಾಗಮಂಗ್ಲ ಅಂತ ಏನಿದೆ, ಸೊ ನಾಗಮಂಗ್ಲದ ಬೆಣ್ಣೆ ಅಂತ ಕೂಡ ಹೇಳ್ತಾರೆ. ಸೊ ಅಷ್ಟೇ ನಮ್ಮ ಮನ್ಸು ಕೂಡ ಸಾಫ್ಟು, ಹಾಗೆ ಇಲ್ಲಿ ಸಿಗ್ತಕ್ಕಂಥ ಮಟನ್ ಕೂಡ ಸಾಫ್ಟು. ಸದ್ಯಕ್ಕೆ ಎಲ್ಲ ಕೂಡ ಟೇಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ನನಗೆ ನಿಮ್ಮನ್ನ ನೋಡಿ ತಿಂದು ಹೊಟ್ಟೆ ಎಲ್ಲ ತುಂಬೋಗ್ತಾ ಇದೆ. ಮತ್ತೆ ಈ ಹೋಟೆಲಲ್ಲಿ ಮತ್ತೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಎಲ್ಲ ತಿನ್ಬಿಡ್ತೀವಿ. ನಿಮ್ಗೆ ಮಿಲಿಟರಿ ಹೋಟೆಲಲ್ಲಿ ಯೂಶಲಿ ಏನಾಗುತ್ತೆ, ಬೇರೆ ಕಡೆ ಮಿಲಿಟರಿ ಹೋಟೆಲಲ್ಲಿ ಕಾಲ್ ಸೂಪ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಬಟ್ ಇಲ್ಲಿ ನೀವು ಬಂದ್ರೆ, ಈಗ ನಾನು ಹಿಂದೆ ಹೇಳಿದೆ ನಾರ್ತ್ ಇಂಡಿಯನ್ ಕೂಡ ಸಿಗುತ್ತೆ. ಸೊ ಎಲ್ಲ ಊಟ ಎಲ್ಲ ಮಾಡಾದ್ಮೇಲೆ ನಿಮ್ಗೆ ಒಂದು ಚೆನ್ನಾಗಿರೋದು ಒಂದು ಜ್ಯೂಸ್ ಕೌಂಟರ್ ಕೂಡ ಇದೆ. ಸೊ ಅಲ್ಲಿ ಕೂಡ ನಿಮ್ಗೆ ಒಂದು ಡೈಜೆಷನ್ಗೆ ಒಂದೊಂದು ಯೂಸ್ಫುಲ್ ಆಗುವಂತ ಒಂದು ಜ್ಯೂಸ್ಗಳು ಕೂಡ ಸಿಗುತ್ತೆ. ಸದ್ಯಕ್ಕೆ ಇದನ್ನೆಲ್ಲ ಮುಗಿಸ್ತೀನಿ. ಸದ್ಯಕ್ಕೆ ಒಂದು 5 ನಿಮಿಷ ನಿಮ್ಗೆ ಬ್ರೇಕ್ ಕೊಡ್ತೀನಿ. ಅಲ್ಲಿವರೆಗೂ ಅಷ್ಟರಲ್ಲಿ ಇದನ್ನೆಲ್ಲ ನಾನು ಈಗ ಇಡ್ಲಿ ಕಾಲ್ ಸೂಪ್ ಆಯ್ತು, ಬಿರಿಯಾನಿ ಆಯ್ತು. ಈಗ ಒಂದು ಪ್ಲಾಟರ್ ಅಲ್ಲಿ ಫುಲ್ ತಂದೂರ್ ಐಟಮ್ಸ್ ಬರುತ್ತೆ. ಸೊ ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ, ಟೇಸ್ಟ್ ಮಾಡ್ತೀನಿ. ಟೇಬಲ್ ತುಂಬಾ ಏನೇನೋ ವೆರೈಟಿ ಫುಡ್ ಇದೆ. ಸೊ ನಿಮ್ಗೆ ನೋಡ್ತಾ ಇರ್ಬೋದು ವೇಸ್ಟ್ ಮಾಡ್ತಾನೆ ಅಂತ. ಖಂಡಿತ ನಾನಂತೂ ವೇಸ್ಟ್ ಮಾಡಲ್ಲ. ಇದನ್ನ ಖಾಲಿ ಮಾಡೋದು ಹೆಂಗೆ ಅಂತ ನಮ್ಗೆ ಗೊತ್ತು. ಯಾಕಂದ್ರೆ ಮಂಡ್ಯದವ್ರಿಗೆ ಏನ್ ಗೊತ್ತಾ ಸ್ಲೋಗನ್, ಬಾಡೆ ನಮ್ ಗಾಡು. ಸೊ ಅದೇ ತರ ಅವ್ನ ಸ್ಲೋಗನ್ ಏನಿದೆ, ಸೊ ಅದೇ ತರ ಇಲ್ಲಿರೋದನ್ನೆಲ್ಲ ಕ್ಲೀನ್ ಕಿಷ್ಟಪ್ಪ ಮಾಡ್ತೀನಿ. ಸದ್ಯಕ್ಕೆ ಒಂದು ಪ್ಲಾಟರ್ ಬರ್ತಾ ಇದೆ. ಸೊ ಒಂದು ಪ್ಲಾಟರ್ ಅಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು ನೋಡೋಣ. ಸರ್ ತಗೊಂಡ್ ಬನ್ನಿ. ಸೊ ಈ ಪ್ಲಾಟರ್ ನೋಡ್ಬೋದು, ಎಲ್ಲ ತಂದೂರ್ ಐಟಮ್ಸ್. ಸೊ ಈ ಒಂದು ಹೋಟೆಲ್ ನಾನು ಹಿಂದೆ ಹೇಳ್ದಂತೆ ಎಲ್ಲ ಐಟಮ್ಸ್ ಕೂಡ ಸಿಗುತ್ತೆ ನಿಮ್ಗೆ. ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್, ಪಕ್ಕ ಮಂಡ್ಯ ಸ್ಟೈಲ್ ನಿಮ್ಗೆ ಸಿಗುತ್ತೆ. ಸೊ ಈ ಒಂದು ಪ್ಲಾಟರ್ ಅಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ತಂದೂರ್ ಇದೆ. ಸೊ ಅದ್ರ ಜೊತೆಗೆ ಮೈನೋಸ್ ಕೂಡ ಕೊಟ್ಟಿದ್ದಾರೆ. ಮೈನೋಸ್ ಕೂಡ ಇಲ್ಲಿ ಸೆಲ್ಫ್ ಆಗಿ ಪ್ರಿಪೇರ್ ಮಾಡ್ತಾರಂತೆ, ಎಲ್ಲಾ ಕಡೆ ಸ್ವಲ್ಪ ಬೇರೆ ತರನೇ ಇದೆ. ಟೇಸ್ಟ್ ಮಾಡ್ತೀನಿ ಅದನ್ನು ಕೂಡ. ಸೊ ಗ್ರೀನ್ ಚಟ್ನಿ ಪಕ್ಕಾ ನಾರ್ತ್ ಇಂಡಿಯನ್ ಸ್ಟೈಲ್ ಇದೆ. ಸೊ ನಾನು ನಿಮ್ಗೆ ಆಲ್ರೆಡಿ ಒಬ್ರು ಶೆಫ್ನ ನಾನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟೆ. ಸೊ ಅವ್ರಿಗೆ ಈ ಒಂದು ಹೋಟೆಲ್ನ ಮತ್ತೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಅವರು ನಾರ್ತ್ ಇಂದ ಬಂದಿದ್ರು ಕೂಡ ಕನ್ನಡ ಕಲ್ತಿದ್ದಾರೆ. ಸೊ ಇದೇ ತರ ಬೇರೆ ಕಡೆನೂ ಕೂಡ ನೀವು ಕನ್ನಡವನ್ನ ಕಲಿಸಿ, ಯಾಕಂದ್ರೆ ಈಸಿಯಾಗಿ ಇಂಟ್ರಾಕ್ಟ್ ಮಾಡ್ಬೋದು. ಯಾಕಂದ್ರೆ ಕಸ್ಟಮರ್ಸ್ ಬಂದ್ಬಿಟ್ಟು ಬ್ಯಾಂಗ್ಳೂರವರು ಇರ್ತಾರೆ, ಮಂಡ್ಯದವರು ಇರ್ತಾರೆ, ಎಲ್ಲ ಕಡೆ ಕೂಡ ಇರ್ತಾರೆ. ಸೊ ಹಂಗಾಗಿ ಅವರು ಕನ್ನಡ ಕಲ್ತ್ಕೊಂಡು ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದೀನಿ. ಇದೇ ತರ ಬೇರೆ ಕಡೆನೂ ಅಷ್ಟೇ, ನೀವು ಯಾವ ಕಡೆಯಿಂದನಾದ್ರೂ ಬಂದಿರಿ, ಸೊ ದುಡಿಯೋಕೆ ಅಂತ ಬಂದಿದ್ರ ಕನ್ನಡ ಕಲೀರಿ, ಕನ್ನಡ ಉಳಿಸಿ. ನಾವ್ ಯಾರಿಗೂ ಕೂಡ ನಾವು ಫೋರ್ಸ್ ಮಾಡ್ತಾ ಇಲ್ಲ ಕನ್ನಡ ಕಲೀರಿ ಅಂತ. ನೀವು ಇಲ್ಲಿ ದುಡಿಯೋಕೆ ಬಂದಿದ್ದೀರಾ, ನಮ್ ಜೊತೆ ಮಾತಾಡ್ಬೇಕು ಅಂದ್ರೆ ನೀವು ನಮ್ ಜೊತೆ ಕನ್ನಡದಲ್ಲೇ ಮಾತಾಡ್ಬೇಕು. ಸೊ ಅದೇ ತರ ಈ ಒಂದು ಹೋಟೆಲ್ ಸ್ಟಾಫು ನಾರ್ತ್ ಇಂಡಿಯನ್ಸ್ ಆದ್ರೂ ಕೂಡ ಕನ್ನಡವನ್ನ ಚೆನ್ನಾಗಿ ಮಾತಾಡ್ತಾರೆ. ಅದು ಇಲ್ಲಿನ ಒಂದು ಸ್ಪೆಷಾಲಿಟಿ. ಸೊ ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ಈ ಒಂದು ಹೋಟೆಲ್ ಬರ್ಬೋದು. ಮತ್ತೆ ಇನ್ನೊಂದು ವಿಷಯ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಮಿಲಿಟರಿ ಹೋಟೆಲ್ ಅಂದ್ರೆ ಸ್ವಲ್ಪ ಎಣ್ಣೆ ಹೊಡೆಯೋ ಗ್ಯಾಂಗ್ ಇರುತ್ತೆ. ಸೊ ಅನ್ನೋದು ಒಂದು ಮೈಂಡ್ ಸೆಟ್ ಇರುತ್ತೆ. ಅದನ್ನೆಲ್ಲ ಮರ್ತ್ಬಿಡಿ. ನೋಡಿ, ಇದು ಫ್ಯಾಮಿಲಿ ಕೌಂಟ್ರು. ಇಲ್ಲಿ ಲೇಡೀಸ್ ಕೂಡ ಸರ್ವ್ ಮಾಡ್ತಾರೆ. ಅವಾಗಲೇ ನೋಡಿದ್ರೆ ಒಬ್ರು ಬಂದು ಸರ್ವ್ ಮಾಡಿದ್ರು. ಸೊ ಇಲ್ಲಿ ವಿತ್ ಫ್ಯಾಮಿಲಿ ಆರಾಮ್ಸೆ ಯಾವುದೇ ರೀತಿ ಮುಜುಗರ ಇಲ್ದೇನೆ ಬಂದು ನಿಮ್ಗೆ ಇಷ್ಟವಾಗಿರುವಂತ ಯಾವುದೇ ಅಥವಾ ಫುಡ್ ಇರ್ಬೋದು, ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್, ಅದರಲ್ಲೂ ಸ್ಪೆಷಲಿ ನಿಮಗೆ ಎಕ್ಸ್ಪೆಷಲಿ ಮಂಡ್ಯ ಸ್ಟೈಲ್, ನಾಟಿ ಸ್ಟೈಲ್ ಕಾಲ್ ಸೂಪು, ತಲೆಕಾಲು, ಬೋಟಿ ಗೊಜ್ಜು ಮತ್ತೆ ಊರ್ ಬಾಡು ಇಷ್ಟೆಲ್ಲ ಸಿಗುತ್ತೆ. ಇಷ್ಟೆಲ್ಲ ಯಾವ ಹೋಟೆಲಲ್ಲೂ ನಿಮಗೆ ಒಂದೇ ಕಡೆ ಸಿಗಲ್ಲ. So one stop multi varieties of food you will get it here. So better you can visit here. You might be from North India or South India, wherever. So will get nice food, authentic food of Mandya. So ನೀವು ಕೂಡ ಬನ್ನಿ. ಕನ್ನಡದವ್ರಿಗೆ, ಅದರಲ್ಲೂ ಎಕ್ಸ್ಪೆಷಲಿ ಮಂಡ್ಯದವ್ರ ಕಡೆಯಿಂದ ನಾನು ನಿಮಗೆ ಈ ಒಂದು ಹೋಟೆಲ್ನ ರೆಕಮೆಂಡ್ ಮಾಡ್ತಾ ಇರ್ತೀನಿ. ಸೊ ನೀವು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಏನು ಮದ್ದೂರು ಎಕ್ಸಿಟ್ ಸಿಗುತ್ತೆ, ಏನು ಹೊಸ ಎಕ್ಸ್ಪ್ರೆಸ್ ಹೈವೇನಲ್ಲಿ ಮದ್ದೂರ್ಗೆ ಎಕ್ಸಿಟ್ ಸಿಗುತ್ತೆ. ಅಲ್ಲಿ ನಿಡಘಟ್ಟ ಅಂತ ಒಂದು ಊರು ಸಿಗುತ್ತೆ. ಸೊ ಮದ್ದೂರು ಟಿಫಾನಿಸ್ ಎಲ್ಲ ಬರುತ್ತೆ. ಸೊ ಅದರಿಂದ ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ ಮದ್ದೂರಪ್ಪ ಮಿಲಿಟರಿ ಹೋಟೆಲ್ ಅಂತ ಅಂದ್ಬಿಟ್ಟು ನಿಮ್ಮ ಲೆಫ್ಟ್ ಸೈಡ್ಗಿದೆ. ಸೊ ಈ ಒಂದು ಹೋಟೆಲ್ ಅಲ್ಲಿ ನಿಮ್ಗೆ ಎಲ್ಲಾ ತರ ವೆರೈಟೀಸ್ ಆಫ್ ಫುಡ್ ಸಿಗುತ್ತೆ. ಸೊ ಈಗ ಸದ್ಯಕ್ಕೆ ಪ್ಲಾಟರ್ ಅಲ್ಲಿ ಇರೋದನ್ನ ಮುಗಿಸ್ತೀನಿ. ಸೊ ಅಲ್ಲಿವರೆಗೂ ಸ್ವಲ್ಪ ಬ್ರೇಕ್ ತಗೊಳ್ಳಿ ನೀವು. ಸೊ ನೋಡಿ ವೀಕ್ಷಕರೇ, ಇವರೇ ಮದ್ದೂರಪ್ಪ ಮಿಲಿಟರಿ ಹೋಟೆಲ್ನ ಸ್ಟಾಫ್ಸು. ನಿಮಗೆ ಈ ಒಂದು ಹೋಟೆಲ್ ಬಂದ್ರೆ ಪ್ರೀತಿಯಿಂದ ಸರ್ವ್ ಮಾಡ್ತಾರೆ. ನನಗೂ ಕೂಡ ಅವರು ಪ್ರೀತಿಯಿಂದ ಸರ್ವ್ ಮಾಡಿದ್ರು. ಎಲ್ಲ ನಾರ್ತ್ ಇಂಡಿಯನ್ಸ್. ಮತ್ತೆ ಈಗ ನಮಗೆ ಇದು ಮಾಡ್ದಂತ ಅಂದ್ರೆ ನಾಟಿ ಮಟನ್ ಸರ್ವ್ ಮಾಡಿದಂತ ಶೆಫ್ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಸೊ ಇವರ ಒಂದು ಏನೊಂದು ಟೀಮ್ ಇದೆ. ಸೊ ನಿಮಗೆ ಒಂದು ಒಳ್ಳೆ ಚೆನ್ನಾಗಿರುವಂತ ಪಕ್ಕ ಮಟನ್, ನಾಟಿ ಮಟನ್ ಊಟನ ಮದ್ದೂರಪ್ಪ ಮಿಲಿಟರಿ ಹೋಟೆಲ್ ಅಲ್ಲಿ ಹಾಕ್ತಾರೆ. ಸೊ ಎಲ್ರಿಗೂ ಕೂಡ ಅವರು welcome ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಎಲ್ಲಾರು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಎಲ್ರಿಗೂ ಕೂಡ ಮದ್ದೂರಪ್ಪ ಮಿಲಿಟರಿ ಹೋಟೆಲ್ಗೆ ಬನ್ನಿ, ಒಂದು ಒಳ್ಳೆ ರೀತಿಯ ಒಂದು ನಾಟಿ ಮಟನ್ ಊಟವನ್ನ ಮಾಡಿ. ಸೊ ಅದ್ರ ಜೊತೆಗೆ ನಾರ್ತ್ ಇಂಡಿಯನ್ ಊಟ ಕೂಡ ಈ ಒಂದು ಹೋಟೆಲ್ ಅಲ್ಲಿ ಸಿಗುತ್ತೆ. ಸೊ ಎಲ್ಲ ಕೂಡ ನಾರ್ತ್ ಇಂಡಿಯನ್ ಶೆಫ್ ಇವರು. ಮತ್ತೆ ನಮ್ಮ ಸೌತ್ ಇಂಡಿಯನ್ ಪಕ್ಕ ಸೌತ್ ಇಂಡಿಯನ್ ಸ್ಟೈಲ್ ಏನ್ ಮಾಡ್ತಾರೆ, ಸೊ ಅವರೆಲ್ಲ ಹೊರಗಡೆ ಹೋಗಿದ್ದಾರೆ. ಸೊ ಅವ್ರು ಬಂದಾಗ ಇನ್ನೊಂದ್ಸರಿ ನಿಮ್ಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸೊ ಎಲ್ರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಹೋಟೆಲ್ಗೆ ಸ್ವಾಗತ, ಸುಸ್ವಾಗತ.